ನೋಡ್ರಿ, ಸಾಕಾಣಿಕೆ ಮರಿ ದುರ್ಗದ ಮಾರ್ಕೆಟಿಂದ ಮಾಡ್ತಿದ್ದೀನಿ ಈ ವಾರ. ಒಂದ್ 2 ವಾರ ಮಾಡಿರ್ಲಿಲ್ಲ. ಚೆನ್ನಾಗಿದಾವ ಮರಿ. ಅಣ್ಣ ಯಾವ ಊರು ಅಣ್ಣ? ಸಾಣಿಕೆರೆ. ಅಣ್ಣ ಏನ್ ರೇಟ್ ಹೇಳ್ತೀರಾ ಅಣ್ಣ? ಏನ್ ರೇಟ್ ಹೇಳ್ತೀರಾ? 12,000 ಒಂದು ನೋಡ್ರಿ, 12,000 ರೂಪಾಯಿ ಒಂದು ಹೇಳ್ತಿದ್ದಾರೆ. ಸ್ವಲ್ಪ ಡೌನ್ ಐತೆ ಈ ವಾರ, ಯಾಕಂದ್ರೆ ಶ್ರಾವಣ ಅಲ್ಲ, ಹಂಗಾಗಿ ಮಾರ್ಕೆಟ್ ಡೌನ್ ಐತೆ. ತಗೊಂಡಾರು ಈ ಒಂದ್ 2 ವಾರದಾಗ ಈ ತರ ಮರಿಗಳು ತಗೊಂಡ್ರೆ ಚೆನ್ನಾಗಿರುತ್ತೆ. ಅಣ್ಣ ಎಷ್ಟ್ ತಿಂಗಳು ಮರಿ ಅಣ್ಣ ಎಲ್ಲ? ಹಾ, 6 ತಿಂಗಳು ಮರಿ. 6 ತಿಂಗಳು ಮರಿ ನೋಡ್ರಿ. 6 ತಿಂಗಳಿಗೆ ಅಲ್ಲೇ ಕೊಂಬೆಲ್ಲ ಚೆನ್ನಾಗ್ ಬಂದಿದಾವೆ. ಮತ್ ಮರಿನೂ ಲೆಂತ್ ಇದಾವೆ ನೋಡ್ರಿ, ಮರಿ ಲೆಂತ್ ಇದಾವೆ. ಯಾವ ಇಷ್ಟ್ರಲ್ಲಿ ಯಾವ ನಾನು ತೆಗಿತೀನಿ ಅನ್ನೋದು ಯಾವ ಇಲ್ಲ, ಎಲ್ಲವೂ ಚೆನ್ನಾಗಿದಾವೆ ಮರಿಗಳು. ಸಾಣಿಕೆರೆಯರು ವಾರ ವಾರ ಬರ್ತಾರ ಅಣ್ಣರು. ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ ಮರಿ? ಮರಿ
5600.
5,600 ರೂಪಾಯಿ. 5,600 ರೂಪಾಯಿ ಹೇಳ್ತಾರೆ ನೋಡ್ರಿ. ಎಲ್ಲ ಒಂದ್ 3 ತಿಂಗಳು ಮರಿನಾ?
ಇವರು ಎಲ್ಲ ಇದು ತೋರ್ಸಾರಪ್ಪ.
ಯೂಟ್ಯೂಬ್ನಾರ ಅಣ್ಣ ನೋಡಿದೀರಾ ನಮ್ಮವು?
ನೋಡಿದ್ವಿ.
ನೋಡಿದೀರ ನೋಡಪ್ಪ, ಅಣ್ಣ ನಮ್ಮ ವಿಡಿಯೋಗಳು ನೋಡಿದಾರಂತೆ
ಹೇಳಿಲ್ಲ.
ನೋಡ್ರಿ. 6.5 ಹಂಗ್ ಕೇಳ್ತಿದಾರಂತೆ, 6,500 ರೂಪಾಯಿ ಒಂದ್ ಕೇಳ್ತಿದಾರಂತೆ.
100 ರೂಪಾಯಿ ಅಣ್ಣ ನನ್ನ ಕೈಗೆ.
ನಿಮ್ಮವ?
ಇಲ್ಲ.
ನಿಮ್ಮವಣ ಏನ್ ರೇಟ್ ಹೇಳಿದ್ರಣ್ಣ?
ಅಣ್ಣ ಅಣ್ಣ ಸುಳ್ಳಾಕತ್ತಿ 9.5 ಹೇಳಿದೆ, ನಿಜ ನಿಜ ಹೇಳ್ತೀವಿ ನಾವು.
11.5. ಏ ಕರೆಕ್ಟ್ ಅಣ್ಣ. ಹಾ ನೋಡ್ರಿ,
9.5 ಹೇಳಿದೆ, 8.5 ಕೇಳ್ತಾರೆ ಅಣ್ಣ.
ಹಾ ನೋಡ್ರಿ, 9.5 ಹಂಗ ಹೇಳಿದ್ರಂತೆ, 8.5 ಹಂಗ ಕೇಳ್ತಿದಾರೆ.
8.5 ಕೇಳ್ತೀವಿ ನಾವು.
ಹಾ 8.5 ಹಂಗ ಕೇಳ್ತಿದಾರೆ.
ಲಾಸ್ಟ್ ಫೈನಲ್ ಮತ್ತೆ 8.5 ಕೇಳಿದ್ವಿ ಅಣ್ಣ. ಹೆಂಗಾರು ಕೊಡ್ತೀಯ ಅಣ್ಣ?
11.5 ಆದ್ರೆ ಕೊಡ್ತೀರಾ, ಅದಕ್ಕಿಂತ ಕಮ್ಮಿ ಇಲ್ಲ.
ಅಣ್ಣ ಅಣ್ಣ 8ರೊಳಗೆ ಹೇಳ್ತೀಯ ಅಣ್ಣ? 8ರೊಳಗೆ
12,000 ಕೊಡ.
ಅಣ್ಣ 2 ರೂಪಾಯಿ ಕೊಡ್ತೀಯ ಅಣ್ಣ?
ಅಣ್ಣ ಇಲ್ಲಿ ಅಣ್ಣ.
ಹೆಂಗ ಅಣ್ಣ? ಅಣ್ಣ ಅವೆಲ್ಲ ಬಿಡು ಅಣ್ಣ, 9,000 ಬಿಡೋಣ, ಏನಾಗ್ಲಿ. ಹಾ 9,000 ಬಿಡು. ಮತ್ತೆ ಎಲ್ಲಿ ಕೊಡ್ತೀವಿ ಲಾಸ್ಟ್ ಫೈನಲ್ ಫೈನಲ್ ಮತ್ತೆ ಬಿಡು
ಬಾರ.
ಅಣ್ಣ. 9,100 ಕೊಡೋಣ ಅಣ್ಣ.
11,300 ಫೈನಲ್.
11,300 ಕೊಡ್ತೀನಿ.
9,100 ಬಿಡ್ತೀಯ ಅಣ್ಣ?
11,200 ಕೊಡು.
100 ಹತ್ರ ಬಿಡ್ತೀಯ ಅಣ್ಣ?
ಚೆನ್ನಾಗಿದಾವೆಲ್ಲ, ಯಾವ ಇಂಜರಿ ಹಂಗಿಲ್ಲ, ಎಲ್ಲ ಚೆನ್ನಾಗಿದಾವೆ.
ಅಣ್ಣ ಇವು ಕರಿಗೆ ಅದಾವ ಅಣ್ಣ, ನೋಡೋಣ ಇಲ್ಲಿ ನೋಡೋಣ, ಬಾಳೆ ಇತ್ತು ಅಣ್ಣ ಇಲ್ಲಿ.
ಹಾ
ಇಲ್ಲಿ ನೋಡೋಣ, ಹೆಣ್ಣು ಮರಿ ಇದೇವಣ್ಣ. ಎಲ್ಲಿ ಮಾಡಕ್ಕಾಗುತ್ತೆ ಅಣ್ಣ? ಕುರಿ ಅಣ್ಣ ಏನಣ್ಣ? ಅಲ್ಲ ಏನಣ್ಣ ಇದು ಇದ್ರ ಮಕ್ಕಳು ನೋಡಿ ಅಲ್ಲಣ್ಣ.
ಅಣ್ಣ ಏನ್ ರೇಟ್ ಹೇಳಿದ್ರಿ ಅಣ್ಣ ಸಿಂಗಲ್ಲು?
ಇದೆಯಾ?
ಹಾ 12.
12.
ಲಾಸ್ಟ್ 11.5 ಅಂತಿದ್ರಿ.
ಹಾ, 11ವರೆಗೆ ಹೇಳಿದೆ.
ಹಾ ಲಾಸ್ಟ್ 11.5 ನೋಡ್ರಿ, 12 ಹೇಳ್ತಾರೆ, 11.5 ಕೊಡ್ತಾರಂತ ಸಿಂಗಲ್ ಮರಿ ಹಾಕೊಂಡು.
ಹಾ?
10.5 ಕೇಳ್ತಿದಾರೆ, ಲಾಸ್ಟ್ 10.5 ಕೇಳ್ತಿದಾರೆ.
ಏನ್ ರೇಟ್ ಅಣ್ಣ? 8,500 ರೂಪಾಯಿ ಹೇಳ್ತಿದಾರೆ ನೋಡ್ರಿ. ಒಂದೊಂದು ಮಿಕ್ಸ್ ಐತೆ, ಹೆಣ್ಣು ಗಂಡು ಮಿಕ್ಸ್ ಐತೆ. ಅಣ್ಣ ಏನ್ ರೇಟ್ ಹೇಳ್ತೀರ ಅಣ್ಣ? 12,500 ರೂಪಾಯಿ ಹೇಳ್ತಿದಾರೆ ನೋಡ್ರಿ.
ಇದು ಸಾಕ್ಷಿ ತಲೆ ಸಾವಿರ ಹೋಗ್ತವೆ. ಇದು ಸತ್ಯವಾಗ್ಲಿ ಪಾಪ. ಏಟ ಇದು ಏನ್ ಏನ್ ಈ ಮರಿ ಏನು
ಏನ್ ರೇಟ್ ಹೇಳಿದ್ರಿ ಯಜಮಾನ್ರೆ?
ನೀನು
ಏನ್ ರೇಟ್ ಹೇಳಿದ್ರಿ? 6,000 ರೂಪಾಯಿ ನೋಡ್ರಿ. 6,000 ರೂಪಾಯಿ ವಾರ ಮಾರ್ಕೆಟ್. ಯಜಮಾನ್ರ ಅವ್ರು ಕೇಳ್ತಾ ಇದಾರೆ, ವ್ಯಾಪಾರ ಆಗ್ತೈತೆ.
ಸಾಹೇಬ್ರೆ ಆಗ್ತದವೆ.
ಹಾ
5,500 ರೂಪಾಯಿಗೆ ಕೇಳ್ತಾ ಇದೀವಿ.
ಹಾ
ಅವ್ರಲ್ಲಿ ಪೇಪರ್ನಲ್ಲಿ ಯಾರೋ
ಐದುವರೆನೆ.
5,500ಕ್ಕೆ ಆಗ್ತದೆ.
ಯಾವ ಟಿವಿ ಬರುತ್ತೆ ಅಣ್ಣ?
Chandravalli Express YouTube channel.
Chitradurga.
ಹಾ,
ಬಿಡಲಿ ಈಗನ ಬಿಡಲಿ, ಏಳು ಬಿಡಲಿ ಅವ್ರಿಗೆ, ಏಳು ಏಟ್ ಬಿಡ್ರು, ಕೈಯಲ್ಲಿ ಬಿಡಲಿ, ಕೈ ಬಿಡಲಿ, ಸಂತೋಷ ಸುಮ್ಮನೆ ಇರಲಿ, ಕೈ
ಏನ್ ರೇಟ್ ಹೇಳ್ತಿದಾರ ಅಣ್ಣ? ಏನ್ ರೇಟ್ ಹೇಳ್ತಿದ್ದೀರಿ?
ಬಿಡಲಿ.
16,500 ರೂಪಾಯಿ ಒಂದ್ ಹೇಳ್ತಿದಾರ ನೋಡ್ರಿ. ಯಾವ ಊರಣ್ಣ ನಿಮ್ದು?
ಯರ್ಬಳ್ಳಿ ಯರ್ಬಳ್ಳಿ.
ಯರಬಳ್ಳಿ. 16,000 ರೂಪಾಯಿ ಒಂದ್ ಹೇಳ್ತಿದಾರೆ ಅಣ್ಣ. ಪಟ್ಲಿ ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ?
ಹಾ, ಮೂರು ಪಟ್ಟಿ. 7,600 ಹೇಳಿದ್ವಿ.
7,600 ರೂಪಾಯಿ ಹಂಗ ಹೇಳ್ತಿದಾರೆ ನೋಡ್ರಿ. ಮೂರು ಪಟ್ಲಿ, ಮೂರು ಪಟ್ಲಿನೇ 7,600 ರೂಪಾಯಿ.
ಮೂರು ಪಟ್ಟಿ.
ಏನ್ ರೇಟಿಗೆ ಆದವ್ರ ಅಣ್ಣ ವ್ಯಾಪಾರ? 12,000 ರೂಪಾಯಿ ವ್ಯಾಪಾರ ಆಯ್ತಾ? 12,000 ರೂಪಾಯಿ ವ್ಯಾಪಾರ ಆಯ್ತಂತ ನೋಡ್ರಿ. ಏನ್ ರೇಟ್ ಅಣ್ಣ?
12,000.
12,000 ರೂಪಾಯಿ ಹೇಳ್ತಿದ್ದೀರಾ. ಮೂರು ಮೂರು 12,000 ರೂಪಾಯಿ ಹೇಳ್ತಿದಾರೆ ನೋಡ್ರಿ. ಚೆನ್ನಾಗಿದಾವ ಮೂರು, ಚೆನ್ನಾಗಿದಾವ ಮೂರು, ಒಂದೇ ತರ ಇದಾವೆ, ಒಂದಕ್ಕೊಂದಕ್ಕೆ ಡಿಫ್ರೆಂಟೇ ಇಲ್ಲ.
ಅಣ್ಣ ಅಣ್ಣ ಏನ್ ರೇಟ್ ಅಣ್ಣ ಇವೆರಡು ಪಟ್ಲಿ?
ನೋಡೋಣ.
ಏನ್ ರೇಟ್ ಅಣ್ಣ ಅವು?
ಇದೊಂದು ಅದೊಂದು ಅಣ್ಣ.
ಹಾ, ಇವೆರಡು ನೋಡ್ರಿ, 40,000 ರೂಪಾಯಿ ಹೇಳ್ತಾರೆ ಜೊತೆ.
40,000 ಕೊಡೋಣ. ಜೊತೆ.
ಜೊತೆ 40,000 ರೂಪಾಯಿ ಹೇಳ್ತಿದಾರೆ ಅಣ್ಣ. ಹಬ್ಬದ ಮಾರ್ಕೆಟ್ ಹೆಂಗ ಅನ್ನಿಸ್ತದ ಅಣ್ಣ?
ಚೆನ್ನಾಗೈತೆ ಅಣ್ಣ ಮಾರ್ಕೆಟ್.
ಹಾ, ಇವಾಗ ಒಂದ್ ಸ್ವಲ್ಪ ಮಟನ್ ತಿನ್ನೋದ್ ಕಮ್ಮಿ ಅಲ್ಲ, ರೇಟ್ ಡೌನ್ ಆಗೈತಾ?
ಡೌನ್ ಆದ್ರೆ ಅಲ್ಲಿ ಹಳ್ಳಿ ಮೇಲೆ ಕೊಡ್ಬೇಕಲ್ಲ ಅಣ್ಣ.
ಹಾ ಹಾ. ಏನ್ ರೇಟ್ ಹೇಳ್ತೀಯ ಗುರು? ಗುರು ಏನ್ ರೇಟ್ ಹೇಳ್ತೀಯ ಗುರು?
5.5 ಹಂಗೆ ಹೇಳಿದ್ವಿ ಅಣ್ಣ.
5,500 ರೂಪಾಯಿ ಒಂದ್ ಹೇಳ್ತಿದಾರೆ ನೋಡ್ರಿ. ಪಟ್ಲಿನಾ?
ಇಲ್ಲ, ಹೆಣ್ಣು ಮರಿ ಅಣ್ಣ.
ಹೆಣ್ಣು ಮರಿ. ಹಾ, ಹೆಣ್ಣು ಮರಿ ಅಂತ ನೋಡ್ರಿ, 5,500 ರೂಪಾಯಿ ಹೇಳ್ತಿದಾರೆ ಅಣ್ಣ. ಏನ್ ರೇಟ್ ಅಣ್ಣ? ಏನ್ ರೇಟ್?
9.5.
9,500 ರೂಪಾಯಿ ಹೇಳ್ತಿದಾರೆ ನೋಡ್ರಿ. ಅಣ್ಣ ಏನ್ ರೇಟ್ ಅಣ್ಣ? 9,500. ಹೆಣ್ಣಿದಾವ ಬರೇ ಎಲ್ಲ ಪಟ್ಲಿನ? ಎಲ್ಲ ಪಟ್ಲಿ 9,500 ರೂಪಾಯಿ ಹೇಳ್ತಿದಾರೆ ನೋಡ್ರಿ. ಎಲ್ಲ ಎಷ್ಟ್ ತಿಂಗಳವ ಅಣ್ಣ? 3 ತಿಂಗಳು. 3 ತಿಂಗಳು ಅಂತ ನೋಡ್ರಿ ಎಲ್ಲ. ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ?
10.5 ಹೇಳಿದ್ದೀವಣ್ಣ.
10.5.
ಹಾ, ಹೌದಣ್ಣ.
ಒಂದೊಂದು 10.5 ಹೇಳ್ತಿದಾರೆ ಅಣ್ಣ. ಎಷ್ಟ್ ತಿಂಗಳವ ಅಣ್ಣ ಅವರೇಜ್?
ಇವ 6 ತಿಂಗಳದ ಮರಿ ಅಣ್ಣ.
6 ತಿಂಗಳು ಮರಿ ಅಂತ ನೋಡ್ರಿ, 10,500 ರೂಪಾಯಿ ಹೇಳ್ತಿದಾರೆ. ಯಾರವಣ ಕೆಂಗೂರಿ ನಿಮ್ದೇ?
ನಮ್ದೇ ಅಣ್ಣ.
ಇವೇನ್ ರೇಟ್ ಹೇಳ್ತೀರಣ್ಣ?
ಇದ 9,800 ಹಂಗೆ ಹೇಳಿವಣ್ಣ.
9,800 ರೂಪಾಯಿ ಹೇಳ್ತೀರಾ. ಅದಕ್ಕಿಂತ ತಿಂಗಳು ಜಾಸ್ತಿ ಆಗಿದ್ದಂಗೆ ಇವು?
ಜಾಸ್ತಿ ಆಗತ್ತೆ ಅಣ್ಣ ಇವು.
ಹಾ ಹಾ, 8 ತಿಂಗಳು ಮರಿ ಅಂತ ನೋಡ್ರಿ.
ಒಂದ್ 8 ತಿಂಗಳ ಮರಿ.
ಏನ್ ರೇಟ್ ಹೇಳ್ತೀರಣ್ಣ ಎಲ್ಲ ಮರಿ? ಏನ್ ರೇಟ್ ಅಣ್ಣ? 10,500 ರೂಪಾಯಿ. 10,500 ರೂಪಾಯಿ ಹೇಳ್ತಾರೆ ನೋಡಿ. ಎಲ್ಲ 6 ತಿಂಗಳು ಮೇಲ 10,500 ರೂಪಾಯಿ ಹೇಳ್ತಾರೆ ನೋಡಿ.
ಅಣ್ಣ ತಾಂಡಿದ್ದ ಅಣ್ಣ? ಏನ್ ರೇಟ್ ತಾಂಡ್ರಣ್ಣ? 9,000 ಜೊತೆ ಪಟ್ಲಿ ಹೆಣ್ಮರಿ.
ಅಲ್ಲ, ಹೆಣ್ಣು ಮರಿ.
ಹಾ, 9,000 ರೂಪಾಯಿ ಜೊತೆ ಹೆಣ್ಮರಿ ಅಂತ ನೋಡ್ರಿ. ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ?
15.5 ಹೇಳಿನಿ.
15.5 ಒಂದು. ಕೊಡೋದು ಲಾಸ್ಟ್ ರೇಟು?
15ಕ್ಕೆ ಬಂದ್ರೆ ಬಿಡ್ತೀನಿ.
15ಕ್ಕೆ ಬಂದ್ರೆ ಬಿಡ್ತೀರಾ? ಎಲ್ಲ ಅಲ್ಲಿ ಮಾಡಿದವಣ?
ಇಲ್ಲ, ಅಲ್ಲ ಹಾಕಿಲ್ಲ.
ಅಲ್ಲ.
ಇನ್ನ ಅಲ್ಲಿ ಹಾಕಿಲ್ಲ ಇನ್ನ.
ಮುಖ ಇಡ್ರಿ ಅವ್ನು ನಮ್ಮ ಅಣ್ಣರ್ದು ಚೆನ್ನಾಗಿ ಕಾಣ್.
ಹೊರ ಹೊರ ಬರ್ತೀರಾ?
ಡೈಲಿ ಬರ್ತೀವಿ ವಾರ ವಾರ.
ಹೊರ ಹೊರ ಸೋಮವಾರ ಬರ್ತೀರಾ? ಬರೀ ಗುರುವಾರ ಅಷ್ಟೇನಾ?
ಗುರುವಾರ, ಸೋಮವಾರ.
ಹಾ ಅಣ್ಣ ಏನ್ ವ್ಯಾಪಾರ ಆಗಿದ್ದ? ಕೊಡವ? ಏನ್ ರೇಟ್ ರೀ? ಏನ್ ರೇಟ್ ರೀ ಅಣ್ಣ? ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ?
ಇವ 7.5ರಿಂದ 8.5.
7,500ರಿಂದ 8,500 ರೂಪಾಯಿ ಹೇಳ್ತಿದಾರೆ ನೋಡ್ರಿ.
Happy new year, happy new year Tata.
ಎರಡು ಕೊಟ್ಟಿದ್ದೀವಿ. ಎರಡು 12,500 ತಗೊಂಡಿದ್ವಿ.
ಏನ್ ರೇಟಿಗೆ ಕೊಟ್ರಣ್ಣ?
12,500 ಕೊಟ್ಟಿದ್ವಿ.
12,500 ಕೊಟ್ಟಿದ್ದೀರಾ?
ತೋರ್ಸಯ್ಯ.
12,500 ಕೊಟ್ಟಿದ್ರು.
ಬಾಯ್ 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 ಬಾಯ್.
3 ತಿಂಗಳು ಮರಿ.
3 ತಿಂಗಳು ಮರಿ 12,500 ರೂಪಾಯಿ ಕೊಟ್ಟಿದ್ದೀರಾ. ಹಾ ಹಾ ವಾರ ವಾರ ಬರ್ತೀರಾ?
ಟಿವಿ ಬಂದರಕ್ಕ.
ಅಣ್ಣ ಏನ್ ರೇಟ್ ಅಣ್ಣಯ್ಯ?
6,000ದಿಂದ 6 300, 6.5.
6,000, 6,300, 6.5. ಎಷ್ಟ್ ತಂದಿದ್ದೆ? ಎಷ್ಟ್ ತಂದಿದ್ದೆ?
25 ತಂದಿದ್ದೆ, 3 ಉಳಿದಿದ್ದಾವೆ.
3 ಉಳ್ದಿದಾವೆ. 20 ನೋಡ್ರಿ ಅಣ್ಣ, 25 ತಂದಿತ್ತಂತೆ, 25 3 ಉಳ್ದಿದಾವೆ.
ಎಲ್ಲ ಸಾಕು ಮರಿ. ನಾವು ರೈತರಿಗೆ 100 200 ಹೆಚ್ಚು ಕಡಿಮೆ ನೋಡಿ ಕೊಡ್ತೀವಿ.
ಸಾಕಮ್ಮರಿ. ಹೌದೌದು. ಅಣ್ಣ ಏನ್ ರೇಟ್ ಅಣ್ಣ?
6.5.
6,500 ರೂಪಾಯಿ ಹೇಳ್ತಾರೆ ನೋಡ್ರಿ. 6,500 ರೂಪಾಯಿ. ಚೆನ್ನಾಗಿದಾವ ಮರಿ. 6.5 ಅಂದ್ರೆ 6.5ಗೆಲ್ಲ ಹೆಚ್ಚು ಕಮ್ಮಿ ಆಗುತ್ತೆ ವ್ಯಾಪಾರ ಬಂದ್ರೆ. ಏನ್ ರೇಟ್ ಅಣ್ಣ? ಏನ್ ರೇಟ್ ಅಣ್ಣ?
14.5 ಹಂಗೆ.
ನೋಡ್ರಿ 14.5. ಅಣ್ಣವ್ರು ವಾರ ವಾರ ಬರ್ತಾರೆ ಮಾರ್ಕೆಟಿಗೆ ಮರಿಗಳನ್ನ ಹಾಕೊಂಡು. 14,500 ರೂಪಾಯಿ. ತಗೊಂಡಿದ್ದೇನ್ರಿ? ಏನ್ ರೇಟಿಗೆ ತಗೊಂಡ್ರಿ? ಒಂದು 9,000 ನೋಡ್ರಿ, ಒಂದು 9,000 ರೂಪಾಯಿ ಹಂಗ್ ತಗೊಂಡ್ರಂತೆ ಯಜಮಾನ್ರು. ಸಾಕಾಕ 9,000 ರೂಪಾಯಿ ಒಂದ್ ತಗೊಂಡಿದಾರೆ.
ನಮ್ದು ಇದೇ ಊರು ಚಿತ್ರದುರ್ಗ ರೀ ಅಣ್ಣ. ನಿಮ್ಮ ಅಣ್ಣ?
ನಮ್ಮ ಹೊಲ, ನನ್ನ ಗಾಡಿಯನ್ನು ಮಾಲ್ಯಾರ ಆ ಕಡೆ.
ಹಾ ಹಾ ಇದು ವ್ಯಾಪಾರಕ್ಕೆ ತಂದ್ರದ, ವ್ಯಾಪಾರ ಆಗಿರೋದ?
ಆಗಿರೋವು ಈಗ ಹೋಗಿ ಗಾಡಿಗೆ ಹಾಕಿ ಬರಕ್ಕೆ.
ಹಾ, ವ್ಯಾಪಾರ ತಗೊಂಡಿದ್ದಾರೆ.
ಎಲ್ಲ ತಗೊಂಡಿದ್ದಾರೆ.
ಹಾ ಹಾ
ಸ್ವಲ್ಪ ಜನ ರಶ್ ಕಮ್ಮಿ ಆಗ್ಲತ್ತ ನಿಲ್ಲಿಸಿ ಅಲ್ಲಿ ಗಾಡಿಗೆ ಹಾಕಿ.
ಹ್ಞೂ, ಹಿಂದೆ ಐತೆನಾ ಗಾಡಿ, ಜನ ಕಮ್ಮಿ ಆಗ್ಲಿ ಅಂತ ಕಾಯ್ತಿದ್ದೀರಾ. ಹಾ ಹಾ.
ಯಾತ್ರೆ ದೊಡ್ಡದೇನು.
Chandravalli Express ಅಂತ ಯೂಟ್ಯೂಬ್ ಚಾನಲ್. ಏನ್ ರೇಟ್ ಹೇಳ್ತಣ್ಣ ಮರಿ ಇವು? ಮೂರು
ಮೈಸೂರು ಕೂಡ.
ಆರು, ಆರೂವರೆ. ಇದ್ ಜೊತೆ 10,000. ಹಾ, ಏ ಹಿಡ್ದೀನಪ್ಪ ಎಲ್ಲಾರು. ಅಣ್ಣ ತಾಂಡಿದ್ದ ಅಣ್ಣ? ಏನ್ ರೇಟಿಗೆ ತಾಂಡ್ರಣ್ಣ? 10,500 ರೂಪಾಯಿ ಹಂಗೆ ತಾಂಡ್ರ ಅಂತ ನೋಡಿ. ಸಾಕಾಕಣ? ಸಾಕಕ್ಕೆ ನೋಡ್ರಿ ಅಣ್ಣಾರು 10,500 ರೂಪಾಯಿ ಅಂತ ತಾಂಡ್ರ ಅಂತ ಸಾಕಾಕ. ಚೆನ್ನಾಗಿದಾವ ಅಣ್ಣ. ಪಟ್ಲಿ ಅಣ್ಣ, ಎಲ್ಲ ಎಲ್ಲ ಪಟ್ಲಿ ಚೆನ್ನಾಗಿದಾವ. 10,500 ರೂಪಾಯಿ ಒಳ್ಳೆ ರೇಟಿಗೆ ತಾಂಡಿದ್ದೀರ ಅಣ್ಣ. ಅಣ್ಣ ತಾಂಡಿದ್ದ ಅಣ್ಣ? ಏನ್ ರೇಟಿಗೆ ಆಯ್ತು ಅಣ್ಣ? ಏನ್ ರೇಟಿಗೆ ಆಯ್ತು? 7,500 ರೂಪಾಯಿ ತಗೊಂಡಿದ್ ಪಟ್ಲಿ. ಸಾಕಾಕ? ಚೆನ್ನಾಯ್ತು ನೋಡ್ರಿ, 7,500 ರೂಪಾಯಿ ಪಟ್ಲಿ ತಗೋಬೋದು.